ಹಾಯ್ ಗೈಸ್, ಇವತ್ತು ನಾವು ಬಂದಿರೋದು ಬೇಬಿ ಬೆಟ್ಟದ ಬಾರಿ ದನಗಳ ಜಾತ್ರೆಗೆ. ನೋಡಿ ಯಾವ ರೀತಿ ಇದೆ ಅಂತ. ಇಲ್ಲಿ ತುಂಬಾ ದನಗಳೆಲ್ಲ ಕಟ್ಟಿದ್ದಾರೆ, ಆದ್ರಿಂದ ದನಗಳ ಜಾತ್ರೆ ಅಂತಾನೆ ಹೇಳ್ಬೋದು. ಜಾತ್ರೆ ಹಾಗೂ ಮದುವೆ ಎಲ್ಲಾನು ಕೂಡ ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ, ಕೊನೆಯವರೆಗೂ ನೋಡಿ. ಮತ್ತು ಯಾರೆಲ್ಲ ಈ ವಿಡಿಯೋ ಮೊದಲನೇ ಬಾರಿಗೆ ವಿಡಿಯೋ ವಾಚ್ ಮಾಡ್ತಿದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.
ಹಾಕಿಸ್ತೀನಿ. ನಿನ್ ಕಾಲ್ ತುಂಡ್ಬಿಟ್ನ.
ಒಬ್ಬ ನಾಯಕನನ್ನ ಕರ್ನಾಟಕ ಕೊಟ್ಟಿದೆ ಅಂದ್ರೆ ಅದು ನಮ್ಮ ಚಿಕ್ಕಣ್ಣ ಸರ್ ಅವರು. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಅವರು ಸಹ ಕಳೆದ ವರ್ಷದಿಂದಲೂ ದಾನವನ್ನು ನೀಡ್ತಾ ಇದ್ದಾರೆ ಈ ವಧುವರರಿಗೆ. ಅವ್ರಿಗೆ ವಿಶೇಷವಾಗಿ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಹಾಗೆ ಎಲ್ಲರ ಕಷ್ಟ ಕಾಲದಲ್ಲಿ ಬಹಳ ಮುಗ್ಧತೆಯಿಂದ ಕೈ ಜೋಡಿಸ್ತಕ್ಕಂಥ ಧನ್ವೀರ್ ಸರ್ ಅವರು ಇಲ್ಲಿ ಆಗಮಿಸಿದ್ದಾರೆ.
ಈ ವರ್ಷ ಪರವಾಗಿಲ್ಲ, ಇಪ್ಪತ್ಮೂರು ಜೋಡಿ ಒಂದು.
ವಾದ್ಯ ನಿಲ್ಲಿಸಿ,
ಏ ಮಂತ್ರ ಹೇಳಿ ನಿಸ್ರು.
ವಾದ್ಯ ನಿಲ್ಲಿಸಬೇಕು. ನೋಡಿ, ಏನ ಬಲಗೈ ಬಲಗಡೆ ಬರ್ಬೇಕು ಹೆಣ್ಣಿಗೆ, ಆಯ್ತಾ? ಆ ರೀತಿ ಇಟ್ಕೊಂಡು ಕಟ್ಬೇಕು, ಉಲ್ಟಾ ಕಟ್ಬಾರ್ದು. ಮಾಂಗಲ್ಯ ನೋಡಿ, ಎಲ್ಲ ಕರೆಕ್ಟಾಗಿ ಇಟ್ಕೊಂಡಿದ್ದೀರಾ?
ಹತ್ತು ಹತ್ತು ಎಷ್ಟು ಗಂಟೆ ಕಡೆ ಖಾಲಿ ಮಾಡೋದು?
ಮಾಂಗಲ್ಯ ನೀಟಾಗಿ ಇಟ್ಕೊಂಡಿದ್ದೀರಾ ಎಲ್ಲಾರು?
ಏಯ್ ಬಲಕಾಗ ಕಟ್ರಿ. ಹಾ ಏಯ್ ಬಲಕಾಗ ಕಟ್ಟಿ.
ಇಟ್ಕೊಳ್ಳಿ, ನಮಸ್ಕಾರ ಮಾಡ್ಕೊಳ್ಳಿ. ವಧುಗಳೆಲ್ಲ ನಮಸ್ಕಾರ ಮಾಡ್ಕೋಬೇಕು. ಪಾರ್ವತಿ ಪರಮೇಶ್ವರನನ್ನ ಸ್ಮರಣೆ ಮಾಡ್ಕೊಳ್ಳಿ. ಪಾರ್ವತಿ ಪರಮೇಶ್ವರನ ಸ್ಮರಣೆ ಮಾಡ್ಕೊಳ್ಳಿ. ಈ ಕ್ಷೇತ್ರದ ಕ್ಷೇತ್ರನಾಥನಾಗಿರ್ತಕ್ಕಂಥ ಸಿದ್ಧಲಿಂಗೇಶ್ವರ ಸ್ವಾಮಿಯನ್ನ, ಮಹದೇಶ್ವರ ಸ್ವಾಮಿಯನ್ನ ಮನದಾಳದಲ್ಲಿ ಸ್ಮರಣೆ ಮಾಡ್ಕೊಳ್ಳಿ. ನಿಮ್ಮ ದಾಂಪತ್ಯ ಜೀವನ ಸುಖವಾಗಿರಲೆಂದು ಆ ಭಗವಂತನಲ್ಲಿ ಸ್ಮರಣೆ ಮಾಡುತ್ತಾ ಆಶೀರ್ವಾದ ನಿಮಗಿರಲೆಂದು ಇವತ್ತಿನ ದಿನ ಈ ಶುಭ ಸಮಯದಲ್ಲಿ, ಶುಭ ಲಗ್ನದಲ್ಲಿ, ಶುಭ ಮುಹೂರ್ತದಲ್ಲಿ ಮಾಂಗಲ್ಯ ಧಾರಣೆಯನ್ನ ಮಾಡಿಸ್ತಾ ಇದ್ದೇವೆ. ಆಯ್ತಾ?
ಕೈ ನಡುಕು ಅವ್ರಿಗೆ.
ಎಲ್ಲರೂ ಮಾಂಗಲ್ಯವನ್ನು ಇಟ್ಕೊಂಡು ಮೂರು ಗಂಟೆನ ಹಾಕ್ಬೇಕು. ನಾವು ಮಂತ್ರವನ್ನು ಹೇಳ್ತೇವೆ, ವಾದ್ಯವನ್ನು ಮಾಡ್ತಾರೆ, ಮೂರು ಗಂಟೆನ ಹಾಕ್ಬೇಕು.
ಸುಮ್ಮನೆ ಇರಕ ಕಾಣಿಕೆರೆ ಎಲ್ಗೋದ್ಯಾಕ? ಇಲ್ಲಿ ಹೊಡಿತಾರೆ ಸುಮ್ಮನೆ ಕಾಕ, ಇಲ್ಲೇ ಇಲ್ಲೇ ಕಾಣ್ತದೆ.
ವಾದ್ಯ ಮಾಂಗಲ್ಯಂ ತಂತುನಾನೇನ ಮಮ ಜೀವನಹೇತುನಾ ಕಂಠೇ ಬಧ್ನಾಮಿ ಶುಭಗೇತುಂ ಜೀವ ಸರ್ವಶತಂ. ಮಾಂಗಲ್ಯ ಮುಹೂರ್ತಮಸ್ತು ಸುಪ್ರತಿಷ್ಠಿತಃ ಮಸ್ತು.
ಶುಭ ಮುಹೂರ್ತ ಸಾವಧಾನ, ಸುಲಗ್ನ ಸಾವಧಾನ, ಶ್ರೀ ಪಾರ್ವತಿ ಪರಮೇಶ್ವರ ಧ್ಯಾನ ಸಾವಧಾನಂ. ತದೇವ ಲಗ್ನಂ ತದಂ ತದೇವ ಆಧಾರಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ಮೈ ದೈವೇ ಬಲಂ ತದೇವ ಗೌರೇ ವರೇ ವಾಣಿ ವರೇ ಲಕ್ಷ್ಮೀ ಪದಗಾಂ ತೇಂಗೈಗಂ ಸ್ಮರಾಮಿ. ಮಾಂಗಲ್ಯಧಾರಣ ಮುಹೂರ್ತಮಸ್ತು.
ಮದುವೆ ಎಲ್ಲ ಮುಗ್ದಾದ್ಮೇಲೆ ಇಲ್ಲಿಗೆ ದರ್ಶನ್ ರವರು ದನ ಕಟ್ಟಿರೋ ಸ್ಥಳಕ್ಕೆ ಬಂದೆ. ಇದೇ ನೋಡಿ ದರ್ಶನ್ ರವರ ಹಸುಗಳು. ಎಷ್ಟು ದೊಡ್ಡ ಕೊಂಬೈತೆ, ತುಂಬ ಚೆನ್ನಾಗೈತೆ. ಇದು ನೋಡೋಕೆ ಇಲ್ಲೆಲ್ಲ ಫುಲ್ಲು ಫೋಟೋ ತಗೊಂಡು ವಿಡಿಯೋ ಮಾಡ್ಕೊಂಡು ಎಲ್ಲರೂ ಇಲ್ಲೇ ನಿಂತ್ಕೊಂಡು ಫುಲ್ ಜಾಸ್ತಿ ಜನ ಇದ್ರ ಪಕ್ಕನೇ ಅವರೇ ಎಲ್ಲರೂ. ಇದನ್ನ ನೋಡೋಕ್ಕೋಸ್ಕರನೇ ಎಲ್ಲರೂ ಜಾತ್ರೆಯಲ್ಲಿ ಮೇಯ್ನು ಫುಲ್ ಫೋಕಸ್ ಮಾಡ್ತಾ ಇರೋದು ಎಲ್ಲರೂ ಇದನ್ನೇ. ದರ್ಶನ್ ರವರ ದನಗಳು ಅಂದ್ಬಿಟ್ಟು ಎಲ್ಲರೂ ಫೋಟೋ ತಗೊಂಡು ವಿಡಿಯೋ ಮಾಡ್ತಾಯಿದ್ರು. ನಾವು ಹಂಗೆ ಒಂದು ವಿಡಿಯೋ ಮಾಡ್ಕೊಂಡು ಫೋಟೋ ಮಾಡಿ ತಗೊಂಡು ಬಂದ್ವಿ. ಅಲ್ಲಿ ಒಳಗಡೆ ಅದ್ರ ಪಕ್ಕ ಹೋಗೋಕ್ಕೆ ನೈಟ್ ಬಿಡ್ತಿದ್ರು. ಇವಾಗ ತುಂಬ ಜನ ಆಗಿರೋದ್ರಿಂದ ಯಾರನ್ನೂ ಬಿಡ್ತಿಲ್ಲ, ಫುಲ್ಲು ಕವರ್ ಮಾಡಿಬಿಟ್ಟು ಗೇಟ್ ಹಾಕ್ಬಿಟ್ಟವ್ರೆ. ಶಾಮಿಯಾನ ಶಾಮಿಯಾನದೊಳಗೈತೆ ಅವು. ಇಲ್ಲೇ ದೂರದಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ಕೊ ಹೋಗೋ ರೀತಿ ಮಾಡವ್ರೆ ಪೊಲೀಸ್ನವರು. ಫುಲ್ ತುಂಬ ಜನ ಆಗ್ಬಿಟ್ರು ಅಂತ.
ಯಾಕೆ ಬಿಡ್ತಿಲ್ಲ? ಅವಾಗೆಲ್ಲ ಬಿಟ್ಟಿದ್ರಲ್ಲ.
ಇದೆ ಗೈಸ್ ದರ್ಶನ್ ರವರ ಹಸುಗಳು. ಇದನ್ನ ನೋಡಿ. ಇವತ್ತಿನ ವ್ಲಾಗ್ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.
ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you, thank you for watching.